ಸಂಪೂರ್ಣ ನ್ಯೂಸ್ ಮುಖಾಂತರ ಒಂದು ನ್ಯಾಯ ಒದಗಿಸಬೇಕು ಅಂತ ಕೇಳಿದಾಗ ಇದು ಒಂದು ಅನಿರ್ದಿಷ್ಟಾವಧಿ ಒಂದು ಈಗ ಏನು ಈ ಧರಣಿ ಆಗಿದೆ, ಇದಕ್ಕೆ ಸಂಬಂಧಿಸಿದ ಪೂರ್ಣ ಮಾಹಿತಿ ನಾವು ತಿಳಿದುಕೊಳ್ಳೋಣ. ಸರ್, ಇದು ಏನು ಇದು ಸೀಸಂದ್ರ ಕಾಲೇಜ್ ಧರಣಿ ಆಗಿದ್ದಾರೆ, ಏನು ಸಮಸ್ಯೆ ಏನು, ಏನು ಸೀಸಂದ್ರ ಗ್ರಾಮಕ್ಕೆ ಸಂಬಂಧಿಸಿದ 139 ಸರ್ವೆ ನಂಬರ್ ಅಲ್ಲಿ 2 ಎಕರೆ 20 ಗುಂಟೆ ಮಂಜೂರಾಗಿದೆ. ಈ ಸಂಬಂಧಿಸಿದಂತೆ ಹಲವಾರು ದಲಿತರು ಕೂಡ ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ. ಈ ಸಂಬಂಧಿಸಿದಂತೆ ನಮ್ಗೆ ಕೂಡ ರಸ್ತೆ ನಿರ್ಮಾಣವಾಗಿಲ್ಲ ಅಂತ ಹೇಳ್ಬಿಟ್ಟು ವಾದನೆ ಮಾಡ್ತಾರೆ. ಈ ಸಂಬಂಧಿಸಿದಂತೆ ತಾವೇನು ಹೇಳ್ತೀರಾ? ಏನಕ್ಕೆ ನೀವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀರಾ?
ಸರ್, ಇದು ಕೋಲಾರ ತಾಲೂಕು ಉತ್ತೂರು ಹೋಬಳಿ ಸೀಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ 139. ಸುಮಾರು ವರ್ಷಗಳಿಂದಲೇ ಸುಮಾರು 10-12 ಜನ ದಲಿತರಿಗೆ ಅಲ್ಲಿ ಭೂಮಿ 2.5 ಎಕರೆ, 3 ಎಕರೆ, 4 ಎಕರೆ, 2 ಎಕರೆ ಆ ಮಂಜೂರಾಗಿರ್ತಕ್ಕಂಥ ಭೂಮಿಯನ್ನ ಇಲ್ಲಿ BGS ಶಾಲೆಯವರು ಒತ್ತುವರಿ ಮಾಡ್ತಾರೆ. ಎಲ್ಲ ಜಮೀನುಗಳನ್ನು ಕೂಡ ಒತ್ತುವರಿ ಮಾಡ್ತಾರೆ. ಅದರಲ್ಲಿ ಕೂಡ ಕೆಲವು ನಂಬರ್ಗಳು ಚಂದ್ರಮೌಳಿ ಮತ್ತು ಇತರ ಕೆಲವು ನಂಬರ್ಗಳು ಪೋಳಿಯಾಗಿ ದುರಸ್ತಿ ಆಗಿದೆ, ಹೊಸ ನಂಬರ್ಗಳು. ಸುಮಾರು 2.5-3 ವರ್ಷದಿಂದ ಕೂಡ ಅವರು ತಾಲೂಕು ಕಚೇರಿಯಲ್ಲಿ ಅಲೆದಾಡಿದ್ದಾರೆ. ಏನು ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡ್ಕೊಳ್ಳಿಕ್ಕೆ ಒಂದು ವರ್ಷ ಅಲ್ಲ, ಹದ್ದುಬಸ್ತು ಮಾಡ್ಕೊಂಡ ನಂತರ ದಾರಿ ಬಿಡಿಸ್ಕೊಡ್ಲಿಕ್ಕೆ 1.5 ವರ್ಷದಿಂದ ಓಡಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಅರ್ಜಿಗಳನ್ನು ಕೊಟ್ಟಿದ್ದಾರೆ. ತಹಸೀಲ್ದಾರ್ ಸಮೇತ ಜಿಲ್ಲಾಧಿಕಾರಿಗಳು, ಏನು ನಮ್ಮ PCR ನಾಗರಿಕ ನಿರ್ದೇಶಕರು, ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳು, ಪ್ರಾಥಮಿಕ ನಿರ್ದೇಶಕರು ಅಧಿಕಾರಿಗಳಿಂದ ಒಂದು ತಹಸೀಲ್ದಾರ್ಗೆ ಒಂದು ಪತ್ರ ಬರೆದಿದ್ದಾರೆ. ಚಂದ್ರಮೌಳಿ ಅವರಿಗೆ ರಜಾ ಕೊಟ್ಟು ಅವರಿಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ದಾರಿ ಬಿಡಿಸ್ಕೊಡ್ತೀನಿ. ಆದರೂ ಕೂಡ ಮಾಡ್ತಾರೆ ಅವರು. ಹಂಗಾಗಿ ಅಂಗವಿಕಲರಿದ್ದಾರೆ. 2.5-3 ವರ್ಷದಿಂದ ಓಡಾಡಿ ಸುಸ್ತಾಗಿ ಬೇಸರಾಗಿದೆ. ಅದ್ರ ಜೊತೆಗೆ ಇನ್ನೂ ಹಲವಾರು ಜನರಿಗೆ ಅಲ್ಲಿ ಭೂಮಿ ಮಂಜೂರಾಗಿದೆ. ಅವರು ಕೂಡ ನೀವು ಹೋರಾಟದಲ್ಲಿ ಬಂದಿದ್ದಾರೆ. ಇದು ಏನು ತೋರಿಸ್ತಾರೆ? ಸಂಪೂರ್ಣವಾಗಿ ಬಡವರನ್ನ ದಲಿತರನ್ನ ಮಾಡ್ತಕ್ಕಂಥ ಕೆಲಸ ತಾಲೂಕು. ಅಟ್ಲೀಸ್ಟ್ ಮಂಜೂರಾಗಿರ್ತಕ್ಕಂಥ ಭೂಮಿಗೆ ದಾರಿ ಕಲ್ಸ್ಕೊಡೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಸುಮಾರು ಅವರು ಸರ್ವೆ ನಂಬರ್ 139ರಲ್ಲಿ 112 ಎಕರೆಗೂ ಮೇಲ್ಪಟ್ಟ ಜಮೀನು. ಅದರಲ್ಲಿ BGS ಶಿಕ್ಷಣ ಸಂಸ್ಥೆ ಅವ್ರಿಗೆ ಸುಮಾರು 40 ಎಕರೆ ಮಂಜೂರಾಗಿದೆ ಅಂತ ಹೇಳಿದ್ದಾರೆ. ಉಳಿದ 10 ಜನ ದಲಿತರಿಗೆ ಒಂದು 30ರಿಂದ 30 ಚಿಲ್ಲರೆ 40 ಎಕರೆ ಮಂಜೂರಾಗಿದೆ. ಇನ್ನು ಉಳಿದಂತೆ 30 ಚಿಲ್ಲರೆ ಎಕರೆ ಸರ್ಕಾರಿ ಗೋಮಾಳ ಖರಾಬ್ ಜಾಗ ಇದೆ. ಆ ಜಾಗವನ್ನೆಲ್ಲ ಕೂಡ ಅವರೇ ಒತ್ತುವರಿ ಮಾಡ್ಕೊಂಡು ಕಾಂಪೌಂಡ್ ಹಾಕೊಂಡು ಇವ್ರು ಓಡಾಡಕ್ಕೆ ಬಿಡ್ತಾ ಇಲ್ಲ. ಇವ್ರ ಜಮೀನಲ್ಲಿ ಕೊಟ್ಟಿದ್ದೀವಿ ಅಂತ ಇಲ್ಲ, ಇವ್ರು ಹೋದ್ರೆ ಕಿರುಕುಳ, ಪೊಲೀಸನ್ನು ಕಳಿಸ್ತಾರೆ, ಇದು ಮಾಡ್ತಾರೆ. ಅವರ ಜಮೀನಲ್ಲಿ ಅವರ ರೈತರು ಅವರ ಜಮೀನಲ್ಲಿ ಮಾತಾಡ್ಕೊಂಡು ದಾರಿ ಮಾಡ್ಕೊಳ್ಳೋಕೆ ಕೂಡ ಇವ್ರು ಅವಕಾಶ ಮಾಡ್ತಾರೆ. ಇದು ಅವ್ರಿಗೆ ಸೇರೋ ಜಮೀನು.
40 ಎಕರೆ ನಾವು ಅದನ್ನೇ ಒತ್ತಾಯ ಮಾಡ್ತಾ ಇದ್ದೀವಿ. BGS ಸಂಸ್ಥೆ ಒಂದು ಎಷ್ಟು ಶಾಲೆ ಮಂಜೂರು, ಎಷ್ಟು ಜಮೀನು ಮಂಜೂರಾಗಿದೆ, ಅದನ್ನು ಹದ್ಬಸ್ತು ಮಾಡಿ ಕಾಂಪೌಂಡ್ ಮಾಡ್ಕೊಂಡು.
ಇದಕ್ಕೆ ಸಂಬಂಧಿಸಿದಂತೆ ಎಷ್ಟು ಜನ ದಲಿತರಿದ್ದಾರೆ ಇದರಲ್ಲಿ? ಯಾವ ಸರ್ವೆ ನಂಬರ್ ಎಷ್ಟು ಜಮೀನು ಬರ್ಬೋದು, ಎಷ್ಟು ಜನ ಸುತ್ತಮುತ್ತಲ ಅಂದ್ರೆ BGS ಸಂಸ್ಥೆ ಏನೋ 40 ಎಕರೆ ಮಂಜೂರು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಸುತ್ತಮುತ್ತ ಇರ್ತಕ್ಕಂಥ ಎಷ್ಟು ಎಕರೆ ಇರ್ಬೋದು, ಎಷ್ಟು ಸರ್ವೆ ನಂಬರ್ ಇರ್ಬೋದು, ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು.
ಈಗ ಅಲ್ಲಿರತಕ್ಕಂಥ ಮ್ಯಾಕ್ಸಿಮಮ್ ಎಲ್ರಿಗೂ ಅನ್ಯಾಯ ಆಗಿರೋದೆ. 10-15 ಜನ ದಲಿತರು ಕೂಡ ಅನ್ಯಾಯ ಆಗಿರೋದೆ. ಅದು ಅಕಸ್ಮಾತ್ ಕೆಲವರು ಅಗ್ರಿಮೆಂಟ್ ಏನೋ ಮಾಡ್ಕೊಂಡು ಏನೋ 20,000 30,000 ಮಾಡ್ಕೊಂಡು ಮಾಡಿಕೊಡ್ತಾರಂತೆ, ಅದು ಕೋರ್ಟ್ಗೆ ಹಾಕೊಂಡಿದ್ದಾರಂತೆ ಅವ್ರು ಕೂಡ. ಸಂಪೂರ್ಣವಾಗಿ ಅವ್ರಿಗೇನು ಇನ್ನ ಮಂಜೂರಾಗಿ ಸರ್ಕಾರದಿಂದ ಜಮೀನು ಮಂಜೂರಾಗಿರ್ಬೋದು, ಅವರು ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಳಕ್ಕಾಗಲ್ಲ, ಇದು ಮಾಡೋಕ್ಕೂ ಆಗಲ್ಲ. ಅಥವಾ ಅವ್ರನ್ನ ಯಾಮಾರಿಸ್ಕೊಳ್ಳಿ ಇದು ಮಾಡೋಕ್ಕಾಗಲ್ಲ. ಒತ್ತುವರಿ ಮಾಡ್ಕೊಂಡು ದೌರ್ಜನ್ಯ ಮಾಡ್ಬೋದು ಅಷ್ಟೇ. ನ್ಯಾಯಾಂಗದಲ್ಲಿ ಅವ್ರು ತಲೆ ಬಗ್ಸ್ಲೇಬೇಕಾಗ್ತದೆ, ಕಾನೂನು ಗೌರವ ಕೊಡಲೇಬೇಕಾಗ್ತದೆ. ನಾವು ಇವತ್ತು ತಾಲೂಕು ಆಡಳಿತ ಏನು ನಿರ್ಲಕ್ಷ್ಯ ಧೋರಣೆ ಇದೆ, ಇವ್ರ ಧೋರಣೆ ವಿರುದ್ಧ, ದಲಿತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಇವತ್ತು ಇದು ಎರಡನೇ ಸಲ ಪ್ರಾರಂಭ ಆಗಿದೆ. ಇವತ್ತು ತಾತ್ಕಾಲಿಕ ಇವತ್ತು ಅನಿರ್ದಿಷ್ಟಾವಧಿ ಮಾಡ್ತಾರೆ ತೀರ್ಮಾನ ಮಾಡಿದ್ದಾರೆ. ಇವತ್ತು ನಾವು ಏನಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ, ಸುಮಾರು ಒಂದು ಅರ್ಜಿ ನಮ್ಮ ತಾಲೂಕು ಕಚೇರಿ ಎಷ್ಟು ದಿನ ಬೇಕು ಕಾಲಾವಕಾಶ ಅರ್ಜಿ ಒಂದು ಸಂಬಂಧಪಟ್ಟ ಅರ್ಜಿದಾರರಿಗೆ ನೀವು ಮಾಹಿತಿ ಕೊಡ್ತಕ್ಕಂಥ ಅವ್ರಿಗೆ ನ್ಯಾಯ ಒದಗಿಸಲಿಕ್ಕೆ ನಿಮ್ಗೆ ಎಷ್ಟು ಕಾಲಾವಕಾಶ ಇದೆ? ಮೊದಲು ನಾವು ನಮ್ಮ ಎಷ್ಟು ಜನ ದಲಿತರಿದ್ದಾರೆ ಅವ್ರ ಓಡಾಡೋಕ್ಕೆ ಜಮೀನಿದೆ, ಜಮೀನುಗಳನ್ನ ಬಂದೋಬಸ್ತ್ ಮಾಡಿ ಅವ್ರಿಗೆ ದಾರಿ ಮಾಡಿಸ್ಬೇಕು. ಎರಡನೇದು ನಮ್ಮ ಒತ್ತಾಯ ಏನಂದರೆ, BGS ಶಾಲೆಗೆ ಎಷ್ಟು ಶಾಲೆ ಮಂಜೂರಾಗಿದೆ ಅದನ್ನು ಹದ್ದುಬಸ್ತು ಮಾಡಿ ಕಾಂಪೌಂಡ್ ಮಾಡಿಕೊಡಿ. ಮೂರನೇದು, ಸರ್ಕಾರಿ ಜಮೀನು ಎಷ್ಟು ಗುಣಿಕೆ ಇದೆ ಅದನ್ನು ಸರ್ಕಾರಿ ಬೋರ್ಡ್ ಹಾಕಿ. ಇಷ್ಟು ದಿನ ಯಾರು ಆ ಅಧಿಕಾರಿಗಳು ಇವತ್ತು ದಾರಿ ಮಾಡಿಕೊಡೋದು ರೊಕ್ಕಕ್ಕಾಗಿ ಇದು ಮಾಡಿದ್ರು ಅವ್ರ ಮೇಲೆ ದಾರಿ ಮಾಡಿ ಇಷ್ಟು ಆಗಬೇಕು ಅಂತ ನಾವು ನಮಗೆ ನ್ಯಾಯ ಸಿಗಬೇಕು.
ಅರ್ಜಿ ಏನಾದ್ರು ತಹಶೀಲ್ದಾರ್ ಕೊಟ್ಟಿದ್ದೀರಾ? ಸಂಬಂಧಿಸಿದ ತಹಶೀಲ್ದಾರ್ ದಂಡಾಧಿಕಾರಿಗಳು ಬಂದು ನಿಮ್ಗೆ ಏನಾದ್ರು ಈ ತರ ಆಗುತ್ತೆ, ಈ ತರ ಆಗ್ಬೇಕು ಅಂತ
ಇದೇ ನಮ್ಮ ತಹಸೀಲ್ದಾರ್ ಅವರು ಸುಮಾರು 3.5 ತಿಂಗಳ, ಹಿಂದೆ ಹೊಸದಾಗಿ ಜಾರಿಗೆ ಬಂದು 2-3 ದಿವಸದಲ್ಲಿ ಕ್ಲಿಯರ್ ಮಾಡಿದಾಗ ಅಧಿಕಾರಿಗಳೆಲ್ಲ ಮತ್ತೆ RI ಅವ್ರನ್ನ ಮತ್ತೆ ಅವರು ಯಾರು ಆದ್ರೂ ಕೂಡ ಇದುವರೆಗೂ ಒಂದು ಕೆಲಸ ಆಗಿದೆ. ನಾವೇನ್ ಮಾಡ್ಬೇಕು? ನಾವು ಬೇರೆ ದಾರಿ ಬಿಡ್ತೀವಿ, ಮೆಮೊರಂಡಮ್
ನೀವು ಬಂದು ಮಾತಾಡಿ, ಆಮೇಲೆ ಲೇಡೀಸ್ ಹೋಗಿ ಮಾತಾಡಿ.
ಅಪ್ಪಿದೇನ್ ಬೇಡ ಅಂತ ಮಾತಾಡ್ತೀನಿ.
ಏನಾಗಿದೆ ಅಂತ ಕೇಳುವ.
ನಮ್ಮ ಹೆಸರು ಪ್ರಭಾವತಿ ಅಂತ ಹೇಳ್ಬಿಟ್ಟು.
ಸರ್ವೆ ನಂಬರ್ ಆಗಿದೆ.
ಹ್ಞೂ, 139.
ಅದೇ ರೀತಿಯಾಗಿ ಈ ಒಂದು ಸಭೆ, ಈ ಒಂದು ಧರಣಿಯಲ್ಲಿ ಏನು ಮಹಿಳೆಯರು ಕೂಡ ಪಾಲ್ಗೊಂಡಿದ್ದಾರೆ. 139 ಸರ್ವೆ ನಂಬರ್ ಸಂಬಂಧಿಸಿದಂತೆ ಈ ಮಹಿಳೆಯರು ಕೂಡ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತಕ್ಕಂಥ ವಿಷಯ ಕೂಡ ನಾವು ಪಡೆದುಕೊಳ್ಳೋಣ. ಈಗ ಏನ್ ನಿಮ್ಮ ಸಮಸ್ಯೆ, ಏನು ಈ ಧರಣಿ ಮುಖಾಂತರ ನಿಮ್ಗೆ ಏನ್ ಸಿಗ್ಬೇಕು ಅನ್ಕೊಂಡಿದ್ದೀರಾ, ಏನು?
ನಾವು ನಮ್ಮ ಮಾವನವ್ರು ಬಂದು 50 ವರ್ಷದ ಮೊದಲು ಅಲ್ಲಿ ಉಳುಮೆ ಮಾಡ್ಕೊಂಡಿದ್ವಿ. ಅವರು ಇವಾಗ ತೀರ್ಕೊಂಡಿದ್ದಾರೆ. ಅವರು ಎಲ್ಲ ಸಾಗುವಳಿ ಚೀಟಿ ಎಲ್ಲ ಮಾಡಿಕೊಟ್ಬಿಟ್ಟು ನಮಗೆ ತೀರ್ಕೊಂಡಿದ್ದಾರೆ. ಅದು ಎಲ್ಲಿ ನಮ್ಗೆ ಸಿಗಲಿಲ್ಲ. ಮೊನ್ನೆ ಹುಡುಕಾಟ ನಡೆಸಿದ್ವಿ, ಅವಾಗ ಸಿಕ್ಕಿದೆ. ಅದರಿಂದ ನಮ್ಮ ಉಳುಮೆ ಮಾಡ್ಕೊಂಡಿರೋ ಜಮೀನು ನಮ್ಗೆ ವಾಪಸ್ ಕೊಡಬೇಕು. 50 ವರ್ಷದಿಂದ ನಾವು ಕಂದಾಯ ಕಟ್ಟಿರೋ ರಿಸಿಪ್ಟ್ ಇದೆ, ಸಾಗುವಳಿ ಚೀಟಿ ಐತೆ, ಪಾಣಿ ಇದೆ.